ಸ್ನೇಹಿತರೆ ನಮಸ್ಕಾರ. Dharmasthala ಅನ್ನೋದು ಕೇವಲ ಒಂದು ಊರಲ್ಲ, ಅದೊಂದು ದೇವಸ್ಥಾನ ಮಾತ್ರನೂ ಅಲ್ಲ. ಇದು ಕೋಟ್ಯಾಂತರ ಭಕ್ತರ ನಂಬಿಕೆಯ ಕೇಂದ್ರ. ಅನ್ನದಾನ, ವಿದ್ಯಾದಾನ, ಔಷಧದಾನ, ಕೈದಾನ ಮೂಲಕ ಜಗತ್ತಿಗೆ ಮಾದರಿಯಾದಂತಹ ಒಂದು ಪವಿತ್ರವಾದಂತಹ ಕ್ಷೇತ್ರ. ಕಳೆದ ಕೆಲವು ಒಂದಷ್ಟು ವರ್ಷಗಳಿಂದ ಆ ಪವಿತ್ರ ಕ್ಷೇತ್ರದ ಮೇಲೆ ನಿರಂತರವಾಗಿ ದಾಳಿ ನಡ್ಕೊಂಡು ಬರ್ತಾನೆ ಇತ್ತು. ಅದರ ವಿರುದ್ಧವಾಗಿ ನಾವು ಧ್ವನಿಯನ್ನ ಎತ್ತಾ ಇದ್ವಿ. ಯಾರೋ ಕೆಲವರು ಮೈಕ್ ಹಿಡಿದು ಬೊಬ್ಬೆಯನ್ನು ನುಡಿತಾರೆ, ಇನ್ಯಾರೋ ಸೋಷಿಯಲ್ ಮೀಡಿಯಾದಲ್ಲಿ ವಿಷವನ್ನ ಕಾರ್ತಾರೆ. ನಾವೆಲ್ಲರೂ ಅನ್ಕೊಂತಾ ಇದ್ವಿ ಆ ಸೌಜನ್ಯ ನ್ಯಾಯಕ್ಕಾಗಿ ಹೋರಾಡ್ತಾ ಇರುವಂತಹ ಹೋರಾಟ ಅಂತ. ಆದ್ರೆ ಇವತ್ತು ನೀವು ಎಚ್ಚರಿಕೆಯಿಂದ ಕೇಳಬೇಕು. ಇವತ್ತು ನಾನು ನಿಮ್ಮ ಮುಂದೆ ಒಂದು ಇಡ್ತಾ ಇರುವಂತಹ ಸತ್ಯ ನಿಮ್ಮ ಕಾಲ ಬುಡವನ್ನ ಅಲಗಾಡಿಸಬಹುದು. ಈ ಹೋರಾಟದ ಮುಖವಾಡದ ಹಿಂದೆ ಅಡಗಿರುವುದು ಕೇವಲ ನ್ಯಾಯ ಎಂಬ ಹೋರಾಟ ಮಾತ್ರ ಅಲ್ಲ, ಬದಲಿಗೆ ಹಣದ ಪ್ರವಾಹ. ಅದರಲ್ಲೂ ವಿಶೇಷವಾಗಿ ಹಿಂದೂ ಶಿಕ್ಷಣ ಸಂಸ್ಥೆಗಳ ಏಳಿಗೆಯನ್ನ ಸಹಿಸದ ಅನ್ಯಮತೀಯ ಪ್ರಭಾವದ ಶಕ್ತಿಗಳು ಹೇಗೆ ಕೆಲಸ ಮಾಡ್ತವೆ ಎಂಬುದಕ್ಕೆ ಇವತ್ತು ನಾನೊಂದು ಸಾಕ್ಷಿ ಸಿಕ್ಕಿದೆ. ಆ ಸಾಕ್ಷಿಯನ್ನ ನಿಮ್ಮ ಮುಂದೆ ಪ್ರಸ್ತಾಪವನ್ನ ಮಾಡ್ತೇನೆ. ಇದು ಕೇವಲ ಊಹಾಪೋಹ ಅಲ್ಲ, ಇದು SIT ಮುಂದೆ ಒಬ್ಬ ಪ್ರಾಂಶುಪಾಲ ಬರೆದುಕೊಟ್ಟ ಅಕ್ಷರ ಸಹ ಸತ್ಯ. ಬನ್ನಿ, ಇವತ್ತು ಆ ಪ್ರಾಂಶುಪಾಲ ಯಾರು, ಅವರ ಹಿನ್ನೆಲೆ ಏನು, ಅವರು ಯಾರನ್ನ ಬಳಸ್ಕೊಂಡ್ರು ಮತ್ತು ಇದರ ಹಿಂದೆ ಇರುವ ಆ ದೊಡ್ಡ ಕೈ ಯಾವುದು ಎಂಬುದನ್ನ ಎಳೆ ಎಳೆಯಾಗಿ ಬಿಚ್ಚಿಡುವಂತಹ ಪ್ರಯತ್ನವನ್ನ ಮಾಡೋಣ. ಮೊದಲಿಗೆ ಈ ಹೇಳಿಕೆ ನೀಡಿರುವ ವ್ಯಕ್ತಿಯನ್ನ ಗಮನಿಸಿ. ಇವರು ಸಾಮಾನ್ಯ ವ್ಯಕ್ತಿಯಲ್ಲ, ಸಮಾಜಕ್ಕೆ ದಾರಿ ತೋರಿಸಬೇಕಾದಂತಹ ಶಿಕ್ಷಕ. ಇನ್ನೂ ಸ್ಪಷ್ಟವಾಗಿ ಹೇಳಬೇಕು ಅಂತಂದ್ರೆ ಒಂದು ಶಾಲೆಯ ಪ್ರಾಂಶುಪಾಲರು. ದಾಖಲೆಯಲ್ಲಿ ಒಂದಷ್ಟು ಸಾಲುಗಳಿವೆ, ಅದನ್ನ ನಾನು ಓದ್ತಾ ಹೋಗ್ತೀನಿ, ನೀವು ಕೇಳಿಸ್ಕೊಳ್ಳಿ. ಪ್ರಶಾಂತ್ ಡಿಸೋಜಾ, 50 ವರ್ಷದ ಪ್ರಾಯದವರು, ವಾಸ 159 ರಿಚಿ ಶ್ರೀನಿವಾಸ ಕ್ರಷರ್ನ ಬಳಿ, ನೆಲ್ಲಿಕಾರು ಗ್ರಾಮ, ಮೂಡುಬಿದ್ರೆ ತಾಲೂಕು. ನಾನು ಶಿರ್ತಾಡಿಯಲ್ಲಿರುವ ಭುವನಜ್ಯೋತಿ ವಸತಿ ಶಾಲೆಯ ಪ್ರಾಂಶುಪಾಲನಾಗಿ ಕೆಲಸ ಮಾಡ್ತಾ ಇರ್ತೇನೆ. ವೀಕ್ಷಕರೇ, ಇಲ್ಲಿ ಎರಡು ವಿಷಯಗಳನ್ನ ನೀವು ಗಮನಿಸಿ. ಒಂದು, ಇವರ ಹೆಸರು Ronald Prashanth D'Souza. ಎರಡು, ಇವರು ನಡೆಸುತ್ತಿರುವ ಸಂಸ್ಥೆ ಭುವನಜ್ಯೋತಿ ವಸತಿ ಶಾಲೆ. ನಮ್ಮ ಪ್ರಶ್ನೆ ಸರಳವಾಗಿದೆ. ಒಬ್ಬ ಜವಾಬ್ದಾರಿಯುತ ಸ್ಥಾನದಲ್ಲಿರುವ ಪ್ರಾಂಶುಪಾಲರಿಗೆ Dharmasthala ದಂತಹ ಹಿಂದೂ ಧಾರ್ಮಿಕ ಕೇಂದ್ರದ ವಿರುದ್ಧ ಷಡ್ಯಂತ್ರ ನಡೆಸುವ ಗ್ಯಾಂಗ್ಗಳ ಜೊತೆ ಏನ್ ಕೆಲಸ? ಇವರು ಕೇವಲ ಒಬ್ಬ ವ್ಯಕ್ತಿಯಾಗಿ ಈ ಕೆಲಸ ಮಾಡ್ತಾ ಇದ್ದಾರೋ ಅಥವಾ ತಮ್ಮ ಧಾರ್ಮಿಕ ಹಿನ್ನೆಲೆ ಅಥವಾ ಯಾವುದಾದ್ರೂ ಮಿಷನರಿ ಅಜೆಂಡಾ ಇಟ್ಕೊಂಡು ಈ ಕೃತ್ಯಕ್ಕೆ ಇಳಿದಿದ್ದಾರೆಯೇ? ಯಾಕಂದ್ರೆ ಮುಂದೆ ನಾವು ತೋರಿಸುವ ಹಣ ವರ್ಗಾವಣೆಯ ವಿವರಗಳನ್ನ ನೋಡಿದ್ರೆ ಇದು ಕೇವಲ ಸ್ನೇಹಕ್ಕಾಗಿ ಮಾಡಿದ ಸಹಾಯದಂತೆ ಕಾಣಿಸ್ತಾ ಇಲ್ಲ, ಇದೊಂದು ವ್ಯವಸ್ಥಿತವಾದ ಯೋಜಿತವಾದ ಫಂಡಿಂಗ್ ಎಂಬುದು ಸ್ಪಷ್ಟವಾಗಿ ಕಾಣ್ತಾ ಇದೆ. ಈಗ ಒಂದು ಅತ್ಯಂತಕಾರಿ, ರೋಚಕಕಾರಿ ಮತ್ತು ಆಘಾತಕಾರಿ ಭಾಗಕ್ಕೆ ಬರ್ತೀನಿ. ಅಪರಾಧ ಜಗತ್ತಿನಲ್ಲಿ ಒಂದು ಮಾತಿದೆ, ಬುದ್ಧಿವಂತ ಅಪರಾಧಿ ಎಂದಿಗೂ ತನ್ನ ಕೈಯಿಂದ ರಕ್ತ ಅಂಟಿಸಿಕೊಳ್ಳದೆ ಕೆಲಸ ಮಾಡ್ತಾನೆ. ರೊನಾಲ್ಡ್ ಡಿಸೋಜಾ ಅವರು ಕೂಡ ಇದೇ ಕೆಲಸವನ್ನ ಮಾಡಿದ್ರು ಅಂತ ಅನ್ನಿಸ್ತಾ ಇದೆ. ಈ ದಾಖಲೆಗಳನ್ನ ಸಾಲನ್ನು ಓದಿ. ನನ್ನ ಶಾಲೆಯಲ್ಲಿ 30 ಮಂದಿ ಬೋಧಕ ಸಿಬ್ಬಂದಿಯವರು ಹಾಗೂ 28 ಮಂದಿ ಬೋಧಕೇತರ ಸಿಬ್ಬಂದಿಯವರು ಇರ್ತಾರೆ. ಅವರುಗಳ ಪೈಕಿ ಸಹ ಅಧ್ಯಾಪಕರಾಗಿ ರುದ್ರೇಶ್ ಅವರು ಗಣಿತ ವಿಷಯವನ್ನ ಬೋಧಿಸ್ತಾ ಇರ್ತಾರೆ. ರುದ್ರೇಶ್ ಅವರು ಶಾಲೆಯ ವಿದ್ಯಾರ್ಥಿಗಳ ವಸತಿ ಗೃಹದಲ್ಲಿ ವಾಸ್ತವ್ಯವನ್ನ ಇರ್ತಾರೆ. ಇಲ್ಲಿ ಪ್ರಶಾಂತ್ ಡಿಸೋಜಾರ್ ಅವರು ತಮ್ಮ ಶಾಲೆಯ ಬಡ ಶಿಕ್ಷಕ ಹಾಸ್ಟೆಲ್ನಲ್ಲಿ ಉಳಿದುಕೊಂಡಿರುವ ರುದ್ರೇಶ್ ಎಂಬುವವರನ್ನ ಆಯ್ಕೆ ಮಾಡ್ಕೊಳ್ತಾರೆ. ರುದ್ರೇಶ್ ಅವರಿಗೆ ಪ್ರಾಂಶುಪಾಲರ ಮಾತನ್ನ ಇಲ್ಲ ಎನ್ನುವ ಶಕ್ತಿ ಇರೋದಿಲ್ಲ. ಇದನ್ನೇ ಬಂಡವಾಳ ಮಾಡಿಕೊಂಡಂತಹ ಪ್ರಶಾಂತ್ ಡಿಸೋಜಾ ಮುಂದಿನ ಹಂತಕ್ಕೆ ಹೋಗ್ತಾರೆ. ಆ ಒಂದು ಹಂತವನ್ನ ಓದ್ತೇನೆ ನೋಡಿ. 7/4/2025ರಂದು Girish Mattannanavar ನನಗೆ ಕರೆ ಮಾಡಿ ಒಂದು ಮೊಬೈಲ್ ನಂಬರ್ ಅನ್ನ ನೀಡಿದ್ದು, ಆ ನಂಬರಿಗೆ 30,000 ರೂಪಾಯಿಗಳನ್ನ ವರ್ಗಾಯಿಸಲು ತಿಳಿಸಿದ್ರು. ನಾನು ಆ ಮೊಬೈಲ್ ನಂಬರ್ ನಮ್ಮ ಶಾಲೆಯ ಕೆಲಸ ಮಾಡುತ್ತಿರುವಂತಹ ಅಧ್ಯಾಪಕರಾದ ರುದ್ರೇಶ್ ಅವರಿಗೆ ನೀಡಿ, ಜೊತೆಗೆ 30,000 ರೂಪಾಯಿಗಳನ್ನ ಹಣವನ್ನ ನೀಡಿ ಗೂಗಲ್ ಪೇ ಮುಖಾಂತರ ಹಣ ವರ್ಗಾಯಿಸಲು ಹೇಳಿದೆನು. ಸ್ನೇಹಿತರೆ, ಒಂದ್ ಸ್ವಲ್ಪ ಯೋಚನೆ ಮಾಡ್ಬೇಕಾಗಿರುವಂತಹ ಪಾಯಿಂಟ್ ಇದೆ. ರೊನಾಲ್ಡ್ ಅವರೇ, ನೀವು ಪ್ರಾಂಶುಪಾಲರು, ನಿಮ್ಮ ಹತ್ರ ಸ್ಮಾರ್ಟ್ ಫೋನ್ ಇರ್ಲಿಲ್ವಾ? ನಿಮ್ಮ ಹತ್ರ ಬ್ಯಾಂಕ್ ಅಕೌಂಟ್ ಇರ್ಲಿಲ್ವಾ? ಕೇವಲ 30,000 ರೂಪಾಯಿಗಳನ್ನ ನೀವೇ ನೇರವಾಗಿ ಕಳಿಸ್ಬೋದಿತ್ತಲ್ಲ. ಯಾಕೆ ನೀವು ರುದ್ರೇಶ್ ಅವರಿಗೆ ನಗದು ಅಂದ್ರೆ ಕ್ಯಾಶ್ ಅನ್ನ ಕೊಟ್ಟು ಅವರ ಫೋನ್ ಮೂಲಕ ಕಳಿಸಿದ್ರಿ? ಇದಕ್ಕೆ ಒಂದೇ ಉತ್ತರ, ಭಯ ಮತ್ತು ಕುತಂತ್ರ. ನಾಳೆ ಪೊಲೀಸ್ ತನಿಖೆ ಏನಾದ್ರೂ ನಡೆದ್ರೆ ಸಿಕ್ಕು ಬೀಳುವುದು ರುದ್ರೇಶ್ ಎಂಬ ಹಿಂದೂ ಶಿಕ್ಷಕನೇ ಹೊರತು ರೊನಾಲ್ಡ್ ಡಿಸೋಜಾ ಅಲ್ಲ. ಹಣದ ಮೂಲವನ್ನ ಮರೆಮಾಚುವುದು ಅಂದ್ರೆ ಮನಿ ಲಾಂಡ್ರಿಂಗ್ ಅಂತಾನೂ ಕರಿಬಹುದು. ಈ ಹಣ ಎಲ್ಲಿಂದ ಬಂತು? ಶಾಲೆಯ ಫಂಡ್ನಿಂದ ಬಂದಿದ್ದ ಅಥವಾ ವಿದೇಶದಿಂದ ಬಂದ ಫಂಡ ಅಥವಾ ಯಾವುದಾದರೂ ಮಿಷನರಿ ಕೊಟ್ಟ ಫಂಡ? ಇದು ರೆಕಾರ್ಡ್ ಆಗಬಾರದು ಎಂಬ ಕಾರಣಕ್ಕೆ ಕ್ಯಾಶ್ ವ್ಯವಹಾರವನ್ನ ಮಾಡಿದ್ದಾರೆ. ಒಬ್ಬ ಶಿಕ್ಷಕನನ್ನ ತನ್ನ ಸ್ವಾರ್ಥಕ್ಕಾಗಿ, ಸಮಾಜಘಾತುಕ ಕೆಲಸಕ್ಕಾಗಿ ಬಳಸಿಕೊಂಡ ಇವರು ನಿಜಕ್ಕೂ ಶಿಕ್ಷಣ ನೀಡಲು ಅರ್ಹರ? ಕೆಲವರು ಹೇಳ್ಬೋದು, ಪಾಪ ಪ್ರಾಂಶುಪಾಲರಿಗೆ ಗೊತ್ತಿಲ್ಲದೆ ಸಹಾಯ ಮಾಡಿರ್ಬೋದು, ನೀವ್ಯಾಕ್ರಿ ಇಷ್ಟೆಲ್ಲ ಮಾತಾಡ್ತೀರಿ ಅಂತ. ಆದ್ರೆ ಈ ದಾಖಲೆ ಆ ಸುಳ್ಳನ್ನು ಕೂಡ ಬಟಾಬಯಲ್ ಮಾಡ್ತಾ ಇದೆ. ನನಗೆ 2016ನೇ ಇಸ್ವಿಯಲ್ಲಿ ಸೌಜನ್ಯ ಹೋರಾಟದಲ್ಲಿ ಸಕ್ರಿಯವಾಗಿ ಭಾಗವಹಿಸ್ತಾ ಇದ್ದಂತಹ Girish Mattannanavar ಮೂಡಬಿದ್ರೆಯಲ್ಲಿರುವ ರೋಟರಿ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ವಾರ್ಷಿಕೋತ್ಸವಕ್ಕೆ ಬಂದಾಗ ಪರಿಚಿತರಾದ್ರು. ಗಮನಿಸಿ, ಇವರ ಸ್ನೇಹ ಶುರುವಾಗಿದ್ದು ಇವತ್ತು ನಿನ್ನೆ ಮೊನ್ನೆದಲ್ಲ, ಬರೋಬ್ಬರಿ 9 ವರ್ಷಗಳ ಹಿಂದೆ, ಅಂದ್ರೆ 2016. ಕಳೆದ 9 ವರ್ಷಗಳಿಂದ Girish Mattannanavar ಮತ್ತು ಗ್ಯಾಂಗ್ Dharmasthala ದ ವಿರುದ್ಧ ಏನೆಲ್ಲ ವಿಷ ಕಾರಿದ್ದಾರೆ ಎಂಬುದು ಇಡೀ ರಾಜ್ಯಕ್ಕೆ ಗೊತ್ತಿದೆ. ಟಿವಿಯಲ್ಲಿ, ಪೇಪರ್ನಲ್ಲಿ ಬಂದಿದೆ. ಹೀಗಿರುವಾಗ ಪ್ರಶಾಂತ್ ಡಿಸೋಜಾರವರಿಗೆ ನಾನು ಯಾರಿಗೆ ಹಣವನ್ನ ಕೊಡ್ತಾ ಇದ್ದೇನೆ, ಇವರು ಸಮಾಜದಲ್ಲಿ ಏನನ್ನ ಮಾಡ್ತಾ ಇದ್ದಾರೆ ಎಂಬ ಅರಿವು ಇರ್ಲಿಲ್ವಾ? ಖಂಡಿತ ಇತ್ತು. ಇವರಿಬ್ಬರ ನಡುವೆ ನಿರಂತರವಾದಂತಹ ಸಂಪರ್ಕ ಕೂಡ ಇತ್ತು. ಇದು ಕೇವಲ ಸ್ನೇಹ ಅಲ್ಲ, ಇದೊಂದು ಐಡಿಯಾಲಜಿಕಲ್ ಬಾಂಡಿಂಗ್. Dharmasthala ದ ವಿರುದ್ಧ ಮಾತನಾಡಿದವರನ್ನ ಪ್ರೋತ್ಸಾಹಿಸುವುದು, ಅವರಿಗೆ ಬೆನ್ನೆಲುಬಾಗಿ ನಿಲ್ಲುವುದು ಇವರ ಉದ್ದೇಶವಾಗಿತ್ತು ಎಂಬುದು ಇಲ್ಲಿ ಸ್ಪಷ್ಟವಾಗ್ತಾ ಇದೆ. ಈಗ ಬರೋಣ ಅಸಲಿ ವಿಚಾರಕ್ಕೆ. ಒಬ್ಬ ಶಾಲಾ ಪ್ರಾಂಶುಪಾಲರು ಇನ್ನೊಬ್ಬ ಹೋರಾಟಗಾರನಿಗೆ ಯಾಕ್ರಿ ಫಂಡಿಂಗ್ ಕೊಡ್ಬೇಕು? ಇಲ್ಲಿರುವ ಲಿಂಕ್ ಏನು? ಇವ್ರಿಗೂ ಅವ್ರಿಗೂ ಸಂಬಂಧ ಏನು? ಇದಕ್ಕುತ್ತರ SDM ಶಿಕ್ಷಣ ಸಂಸ್ಥೆಗಳ ಮೇಲಿನ ಅಸೂಯೆ ಮತ್ತು ಭಯಾನ. ಸ್ವಲ್ಪ ಆಳವಾಗಿ ಯೋಚಿಸಿ.
Dharmasthala ದ ಧರ್ಮಾಧಿಕಾರಿಗಳಾದ ಡಾಕ್ಟರ್ Veerendra Heggade ಅವರು ಕಟ್ಟಿರುವಂತಹ ಶ್ರೀ Dharmasthala ಮಂಜುನಾಥೇಶ್ವರ ಶಿಕ್ಷಣ ಸಂಸ್ಥೆಗಳು ಹೇಗಿವೆ ಅಂತ. ಅಲ್ಲಿ ಬಡವ ಬಲ್ಲಿದ ಎನ್ನದೆ ಎಲ್ಲರಿಗೂ ಶಿಕ್ಷಣ ಸಿಗುತ್ತೆ. ಅತ್ಯಂತ ಕಡಿಮೆ ಶುಲ್ಕ ಅಥವಾ ಕೆಲವರಿಗೆ ಉಚಿತ ಶಿಕ್ಷಣವೂ ಕೂಡ ಸಿಕ್ಕಿದೆ. ಸಂಸ್ಕಾರಯುತ ಭಾರತೀಯ ಸಂಸ್ಕೃತಿಯ ಶಿಕ್ಷಣ ಸಿಗ್ತಾ ಇದೆ. ಲಕ್ಷಾಂತರ ವಿದ್ಯಾರ್ಥಿಗಳು ಅಲ್ಲಿ ಓದಿ ಜೀವನವನ್ನ ಕಟ್ಕೊಂಡಿದ್ದಾರೆ. ಇಂತಹ ಬೃಹತ್ ಹಿಂದೂ ಶಿಕ್ಷಣ ಸಂಸ್ಥೆಗಳ ಬೆಳವಣಿಗೆ ಆದ್ರೆ ಯಾರಿಗೆ ಕಷ್ಟ? ಹೌದು, ಶಿಕ್ಷಣವನ್ನ ವ್ಯಾಪಾರ ಮಾಡಿಕೊಂಡಿರುವವರಿಗೆ ಕಷ್ಟ ಆಗುತ್ತೆ. ದುಬಾರಿ ಡೊನೇಷನ್ ವಸೂಲಿ ಮಾಡುವ ಕಾನ್ವೆಂಟ್ ಸಂಸ್ಕೃತಿಯನ್ನ ಹೇರುವ ಶಾಲೆಗಳಿಗೆ SDM ಒಂದು ದೊಡ್ಡ ಅಡಚಣೆ ಮತ್ತು ಸಿಂಹ ಸ್ವಪ್ನ. SDM ಸಂಸ್ಥೆಗಳು ಇರುವವರೆಗೂ ನಮ್ಮ ಬೇಳೆ ಬೇಯಲ್ಲ, ನಮ್ಮ ಮತಾಂತರದ ಅಜೆಂಡಾಗಳು ನಡೆಯಲ್ಲ, ನಮ್ಮ ಬಿಸ್ನೆಸ್ ನಡೆಯಲ್ಲ ಎಂಬ ಭಯ ಇವರಿಗೆ ಕಾಡ್ತಾ ಇದೆ. ಅದಕ್ಕಾಗಿಯೇ Dharmasthala ದ ಹೆಸರನ್ನ ಹಾಳು ಮಾಡಿದ್ರೆ SDM brand ಹಾಳಾಗುತ್ತೆ, ಆಗ ಜನ ಅನಿವಾರ್ಯವಾಗಿ ನಮ್ಮ ಶಾಲೆಗೆ ಬರ್ತಾರೆ ಎಂಬ ಕುತಂತ್ರ ಇದರ ಹಿಂದೆ ಕಾಣ್ತಾ ಇದೆ. Ronald D'Souza ಅಂದ್ರೆ ಪ್ರಶಾಂತ್ ಡಿಸೋಜಾರವರೇ, ನೀವು ನೀಡಿದ ಹಣ Dharmasthala ದ ಆ ಭದ್ರ ಬುನಾದಿಯನ್ನ ಕುಸಿಯುವಂತೆ ಮಾಡಲು ಬಳಸಿದ ಸುಪಾರಿ ಅಲ್ವಾ? ನಿಮ್ಗೆ ಅನಿಸ್ತಾ ಇದೆಯೋ ಇಲ್ವೋ? ಇದು ಶಿಕ್ಷಣ ಸಂಸ್ಥೆಗಳ ನಡುವಿನ ಯುದ್ಧವನ್ನ ಬೀದಿ ಹೋರಾಟದ ಮೂಲಕ ಮಾಡುತ್ತಿರುವ ನೀಚ ತಂತ್ರ ಅಂತ ನನಗನಿಸ್ತಾ ಇದೆ. ಇನ್ನ ಈ ದಾಖಲೆಯ ಮುಂದಿನ ಸಾಲುಗಳನ್ನ ಓದ್ತೀನಿ ನೋಡಿ. ನನಗೆ ಈಗ ನಿಮ್ಮಿಂದ Girish Mattannanavar ನನ್ನ ಮುಖಾಂತರ 31,500 ರೂಪಾಯಿಗಳನ್ನ Dharmasthala ಪ್ರಕರಣದ ಒಳಗೊಂಡ ಚಿನ್ನಯ್ಯನ ಮಗಳಾದ ಶೋಭಾನಾಳಿಗೆ ಸಂಬಂಧಿಸಿದ ಖಾತೆಗೆ ಹಣ ವರ್ಗಾಯಿಸುವಂತೆ ಮಾಡಿರುವುದು ತಿಳಿದು ಬಂತು. ಇಲ್ಲಿ ಪ್ರಶಾಂತ್ ಡಿಸೋಜಾರ್ ಅವರು ಈಗ ತಿಳಿದು ಬಂತು ಅಂತ ನಾಟಕ ಆಡ್ತಾ ಇದ್ದಾರೆ. ಆದ್ರೆ ಸತ್ಯ ಏನಂದ್ರೆ 31,500 ರೂಪಾಯಿ ಹಣ ನೇರವಾಗಿ ಹೋಗಿದ್ದು Dharmasthala ಪ್ರಕರಣದ ಆರೋಪಿ ಚಿನ್ನಯ್ಯನ ಮಗಳಿಗೆ. ಒಬ್ಬ ಕ್ರಿಶ್ಚಿಯನ್ ಪ್ರಾಂಶುಪಾಲ ಮಧ್ಯವರ್ತಿಗಳ ಮೂಲಕ ಹಿಂದೂ ದೇವಾಲಯದ ವಿರುದ್ಧ ಸುಳ್ಳು ಸಾಕ್ಷಿ ಹೇಳುವವರಿಗೆ ಕುಟುಂಬಕ್ಕೆ ಹಣ ತಲುಪಿಸ್ತಾ ಇದ್ದಾರೆ. ಇದನ್ನ ಚಾರಿಟಿ ಅಂತ ಕರೆಯಲು ಸಾಧ್ಯನಾ? ಹೆಲ್ಪ್ ಮಾಡ್ತಾ ಇದ್ದಾರೆ ಅಂತ ಕರೀತಾರ? ಚಾರಿಟಿ ಮಾಡುವುದೇ ಆದ್ರೆ ಅನಾಥಾಶ್ರಮಕ್ಕೆ ಕೊಡ್ರಿ, ಯಾವ್ದಾದ್ರು ಗೋಶಾಲೆಗೆ ಕೊಡ್ರಿ. ಅದನ್ನ ಬಿಟ್ಟು ಸಮಾಜ ಒಡೆಯುವವರಿಗೆ, ಸುಳ್ಳು ಆರೋಪ ಮಾಡುವವರಿಗೆ ಹಣ ಕೊಡುವುದು ದೇಶದ್ರೋಹ ಮತ್ತು ದೈವದ್ರೋಹ ಅಲ್ವೇನ್ರಿ? ಈಗ ನಮ್ಮ ಪ್ರಶ್ನೆ ನೇರವಾಗಿ ಭುವನಜ್ಯೋತಿ ವಸತಿ ಶಾಲೆಯ ಆಡಳಿತ ಮಂಡಳಿಗೆ. ಭುವನಜ್ಯೋತಿ ವಸತಿ ಶಾಲೆಯನ್ನು ನಾನು, ರಾಘವೇಂದ್ರ ಪ್ರಭು ಮತ್ತು ಲತಾ ಎ ಪ್ರಶಾಂತಿಯನ್ ಹಾಗೂ ಶರಣಪ್ಪ ಎಂ ಬಾವಿರವರೊಂದಿಗೆ ಸ್ಥಾಪಿಸಿರುತ್ತೇನೆ. ಮಾನ್ಯ ರಾಘವೇಂದ್ರ ಪ್ರಭುಗಳೇ, ಶರಣಪ್ಪ ಬಾವಿಯವರೇ, ಲತಾರವರೇ, ನೀವು ಹಿಂದೂಗಳಲ್ಲವೇ? ನಿಮ್ಮ ಶಾಲೆಯ ಪ್ರಾಂಶುಪಾಲರು ಮಾಡುತ್ತಿರುವ ಕೆಲಸ ನಿಮ್ಮ ಗಮನಕ್ಕೆ ಬಂದಿದ್ಯಾ ಇಲ್ವಾ? ನಿಮ್ಮ ಮೌನ ಯಾಕ್ರಿ? ನಿಮ್ಮ ಶಾಲೆಯ ಪ್ರಾಂಶುಪಾಲರು SDM ಸಂಸ್ಥೆಗಳ ವಿರುದ್ಧ ಮತ್ತು Dharmasthala ದ ವಿರುದ್ಧ ನಡೆಸುತ್ತಿರುವ ಷಡ್ಯಂತ್ರಕ್ಕೆ ಫಂಡಿಂಗ್ ಮಾಡ್ತಾ ಇದ್ದಾರೆ. ಇದು ನಿಮಗೆ ಗೊತ್ತಿದ್ರೂ ಸುಮ್ನಿದ್ದೀರಾ ಅಥವಾ ನಿಮಗೆ ಗೊತ್ತೇ ಇಲ್ವಾ? ಇನ್ನ ಪ್ರಶಾಂತ್ ಡಿಸೋಜಾರ್ ಅವರು ಕೊಟ್ಟ ಆ ಕ್ಯಾಶ್ ಎಲ್ಲಿಂದ ಬಂತು? ಅದು ಶಾಲೆಯ ಹಣನ ಅಥವಾ ಪೋಷಕರು ಮಕ್ಕಳಿಗೆ ಒಳ್ಳೇದಾಗ್ಲಿ ಅಂತ ಕಟ್ಟಿದ ಫೀಸ್ ಹಣವನ್ನ ಇವರು ಸಮಾಜಘಾತುಕ ಶಕ್ತಿಗಳಿಗೆ ನೀಡ್ತಾ ಇದ್ದಾರಾ? ಪ್ರಶ್ನೆ ಮಾಡಿ. ಇವರ ಅಜೆಂಡಾ ಏನು? ನಿಮ್ಮ ಶಾಲೆಯ ಅಜೆಂಡಾ ಕೇವಲ ಶಿಕ್ಷಣ ನೀಡುವುದೋ ಅಥವಾ ಮಿಷನರಿ ಮಾದರಿಯಲ್ಲಿ ಹಿಂದೂ ಸಂಸ್ಥೆಗಳ ಮೇಲೆ ದಾಳಿ ಮಾಡೋದು? ನಾನು ನಿಮಗೆ ಸವಾಲನ್ನು ಹಾಕ್ತಾ ಇದ್ದೇನೆ. ಈ ಕೂಡಲೇ ನೀವು ಸಾರ್ವಜನಿಕವಾಗಿ ಇದಕ್ಕೆ ಉತ್ತರ ಕೊಡಬೇಕು. ಒಂದು ಪತ್ರಿಕಾಗೋಷ್ಠಿ ಕರೀರಿ. ಪ್ರಶಾಂತ್ ಡಿಸೋಜಾ ಅವರ ಈ ನಡೆ ನಿಮ್ಮ ಸಂಸ್ಥೆಯ ನಿಲುವ ಎಂಬುದನ್ನ ಸ್ಪಷ್ಟಪಡಿಸಿ. ಇಲ್ಲದಿದ್ರೆ ಹಿಂದೂ ಸಮಾಜ ನಿಮ್ಮ ಶಾಲೆಯನ್ನ ಧರ್ಮ ವಿರೋಧಿ ಚಟುವಟಿಕೆಗಳಿಗೆ ಕೇಂದ್ರ ಎಂದು ಕರೆಯಬೇಕಾಗ್ತದೆ. ಪೋಷಕರೇ, ನಿಮ್ಮ ಮಕ್ಕಳನ್ನ ಇಂತಹ ಶಾಲೆಗೆ ಸೇರ್ಸೋಕ್ ಮುಂಚೆ ನೂರಾರು ಬಾರಿ ಯೋಚಿಸಿ. ಇಲ್ಲಿ ಪ್ರಾಂಶುಪಾಲರೇ ಷಡ್ಯಂತ್ರವನ್ನ ರೂಪಿಸಿ ಭಾಗಿಯಾಗಿದ್ದಾರೆ. ನಿಮ್ಮ ಮಕ್ಕಳಿಗೆ ಯಾವ ಸಂಸ್ಕಾರ ಸಿಗಬಹುದು ಅನ್ನೋದನ್ನ ಒಂದ್ ಸ್ವಲ್ಪ ಯೋಚನೆ ಮಾಡಿ. ಬಂಧುಗಳೇ, ಸತ್ಯ ಈಗ ಒಂದೊಂದಾಗಿ ಬೆತ್ತಲಾಗ್ತಾ ಇದೆ. ಇದುವರೆಗೂ ನಾವು ಅಂದ್ಕೊಂಡಿದ್ವಿ Dharmasthala ದ ವಿರುದ್ಧ ಯಾರೋ ಹುಚ್ಚರು ಮಾತಾಡ್ತಾ ಇದ್ದಾರೆ ಅಂತ. ಆದ್ರೆ ಅದರ ಹಿಂದೆ ಸುಶಿಕ್ಷಿತರು, ಶಿಕ್ಷಣ ಸಂಸ್ಥೆಯ ಮುಖ್ಯಸ್ಥರು ಮತ್ತು ಹಣಕಾಸಿನ ದೊಡ್ಡ ಜಾಲವೇ ಇದೆ ಎಂಬುದು ಈ SIT ದಾಖಲೆಯಿಂದ ಸಾಬೀತಾಗ್ತಾ ಇದೆ. ಒಬ್ಬ ಪ್ರಶಾಂತ್ ಡಿಸೋಜಾ ಸಿಕ್ಬಿದ್ದಿದ್ದಾನೆ. ಇಂತಹ ಇನ್ನು ಎಷ್ಟು ಡಿಸೋಜಾಗಳು SDM ಸಂಸ್ಥೆಯ ಹೇಳಿಗೆಯನ್ನ ಸಹಿಸದೆ, Dharmasthala ದ ಕೀರ್ತಿ ಸಹಿಸದೆ ತೆರೆಮರೆಯಲ್ಲಿ ಕೆಲಸ ಮಾಡ್ತಿದ್ದಾರೋ ಮಂಜುನಾಥನೇ ಬಲ್ಲ. ಆದ್ರೆ ಒಂದು ಮಾತು ಸತ್ಯ, Dharmasthala ಎಂಬುದು ಭಕ್ತಿಯ ನೆಲೆಬೀಡು. ಅಲ್ಲಿ ಅನ್ನದಾಸೋಹ ನಡೆಯುತ್ತೆ, ಅಕ್ಷರ ದಾಸೋಹನು ನಡೆಯುತ್ತೆ. ಇಂತಹ ಪವಿತ್ರ ಕ್ಷೇತ್ರದ ಮೇಲೆ ಕಲ್ಲು ತೂರುವವರು ಎಷ್ಟೇ ದೊಡ್ಡ ಪ್ರಾಂಶುಪಾಲರಾಗಿರಲಿ, ಆ ದೊಡ್ಡ ಸಂಸ್ಥೆಯ ಓನರ್ಗಳೇ ಆಗಿರ್ಲಿ, ಎಷ್ಟೇ ಶ್ರೀಮಂತರೇ ಆಗಿರ್ಲಿ, ಮಂಜುನಾಥನ ನ್ಯಾಯಾಲಯದಲ್ಲಿ ಶಿಕ್ಷೆ ಅನುಭವಿಸಲೇಬೇಕು. ಈಗ ನಿಮ್ಮ ಸರದಿ. ಈ ವಿಡಿಯೋನ ಪ್ರತಿಯೊಬ್ಬರಿಗೂ ತಲುಪಿಸಿ. ಭುವನಜ್ಯೋತಿ ಶಾಲೆಯ ಆಡಳಿತ ಮಂಡಳಿ ಬಾಯಿ ಬಿಡುವವರೆಗೂ ಪ್ರಶ್ನೆ ಮಾಡೋದನ್ನ ನಿಲ್ಲಿಸಬೇಡಿ. ಶಿಕ್ಷಣದ ಹೆಸರಿನಲ್ಲಿ ನಡೆಯುತ್ತಿರುವ ಈ ಧರ್ಮ ವಿರೋಧಿ ಫಂಡಿಂಗ್ ನಿಲ್ಲಲೇಬೇಕು. ಸತ್ಯಮೇವ ಜಯತೆ, ಧರ್ಮೋ ರಕ್ಷತಿ ರಕ್ಷಿತಃ. ಓಂ ಶ್ರೀ ಮಂಜುನಾಥಾಯ ನಮಃ.